ಮೈಸೂರಿನ ಶ್ರೀ ಕುಮರನ್ ಜುವೆಲ್ಸ್ನಲ್ಲಿ ಸಂಕ್ರಾಂತಿ ಉತ್ಸವ. ಎಸ್, ನಗರದ ಬಿಎನ್ ರಸ್ತೆಯಲ್ಲಿರುವ ಶ್ರೀ ಕುಮರನ್ ಜುವೆಲ್ಸ್ನಲ್ಲಿ ಜನತೆಗಾಗಿ ಭರ್ಜರಿ ಆಫರ್ ಅನ್ನ ನೀಡ್ತಾ ಇದ್ದಾರೆ. ಶ್ರೀ ಕುಮರನ್ ಜುವೆಲ್ಸ್ನಲ್ಲಿ ನವನವೀನ ಮಾದರಿಯ ಮತ್ತು ಸಾಂಪ್ರದಾಯಿಕ ಶೈಲಿಯ ಚಿನ್ನ, ಬೆಳ್ಳಿ ಮತ್ತು ವಜ್ರದ ಆಭರಣಗಳು ದೊರೆಯುತ್ತದೆ. ಇನ್ನು ನಮ್ಮ ಶ್ರೀ ಕುಮರನ್ ಜುವೆಲ್ಸ್ ಅವರು ಗ್ರಾಹಕರಿಗೆ ಅನುಕೂಲವಾಗಲೆಂದು ಮೈಸೂರಿನ ಶಾಖೆಯಲ್ಲಿ ಜನವರಿ 16ರಿಂದ 18ರವರೆಗೆ, ಅಂದ್ರೆ 3 ದಿನಗಳ ಕಾಲ ಪ್ರತಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಖರೀದಿ ಮೇಲೆ ಯಾವುದೇ ಮೇಕಿಂಗ್ ಅಥವಾ ವೇಸ್ಟೇಜ್ ಚಾರ್ಜಸ್ ಇಲ್ಲದೆ ಅಂದಿನ ಚಿನ್ನ ಮತ್ತು ಬೆಳ್ಳಿಯ ದರಕ್ಕೆ ಮಾರಾಟವನ್ನ ಮಾಡ್ತಿದ್ದಾರೆ. ಹಾಗೆ ವಜ್ರದ ಆಭರಣಗಳ ಮೇಲೆ ಶೇಕಡ 30ರವರೆಗೆ ಭಾರಿ ರಿಯಾಯಿತಿಯನ್ನ ನೀಡ್ತಾ ಇದ್ದಾರೆ. ಇನ್ನು ಗ್ರಾಹಕರಂತೂ ಆಫರ್ಸ್ ವಿಷಯ ತಿಳಿದು ಬೆಳಗ್ಗೆಯಿಂದಲೇ ಮಳಿಗೆಗೆ ಆಗಮಿಸಿ ತಮಗಿಷ್ಟದ ಆಭರಣವನ್ನ ಖರೀದಿಸಿ ಸಂತಸಪಟ್ಟರು. ಒಟ್ಟಾರೆಯಾಗಿ ಆಫರ್ಸ್ಗೆ ಗ್ರಾಹಕರು ಫುಲ್ ಫಿದಾ ಆಗಿದ್ದಾರೆ. ಈ ಕುರಿತು ಗ್ರಾಹಕರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ಅಮ್ಜದ್ ಖಾನ್ ಅಂತ.
ಎಲ್ಲಿಂದ ಬರ್ತೀರಿ?
ನಾವು ಮೈಸೂರು ರಾಜೀವ್ನಗರ.
ಏನ್ ಬೈ ಮಾಡಿದ್ರಿ ಸರ್ ಆಫರ್ ಅಲ್ಲಿ?
ನಮ್ಮ ವೈಫ್ ನೆನ್ನೆ ಅಡ್ವಾನ್ಸ್ ಬುಕ್ ಮಾಡಿಬಿಟ್ಟು ಹೋಗಿದ್ದಾರೆ, ನೆಕ್ಲೆಸ್ಸು ಮತ್ತು ಕರಿಮಣಿ. ಇವತ್ತು ಅದೇ 3 ದಿನ ಆಫರ್ ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತೇ ಫಸ್ಟ್ ಬಂದು, ಬೇಗ ಖಾಲಿ ಆಗ್ಬಿಡುತ್ತೆ ಸೆಲೆಕ್ಷನ್ಸ್ ಅಂದ್ಬಿಟ್ಟು, ಫಸ್ಟೇನೆ ಸೆಲೆಕ್ಷನ್ಸ್ ಖಾಲಿ ಆಗುತ್ತಲ್ಲ, ಅದಕ್ಕೆ ಬೇಗ ಮಾರ್ನಿಂಗೇ ಬಂದು, ಅದಕ್ಕೆ ನಾಳೆ ಬಂದರೆ ತಿರ್ಗಾ ಸೆಲೆಕ್ಷನ್ ಇರೋಲ್ಲ, ಆಮೇಲೆ ಜನ ಕ್ರೌಡ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇವತ್ತೇ ಬಂದು ಫುಲ್ಲು.
ನನ್ನ ಹೆಸರು ಗೇಬ್ರಿಯಲ್ ಅಂತ ಮೇಡಮ್.
ಎಲ್ಲಿಂದ ಬರ್ತೀರಿ?
ನಾವು ಹನೂರು ತಾಲೂಕು, ಹನೂರು ತಾಲೂಕಿಂದ ಬಂದಿದ್ದೀವಿ.
ಏನ್ ಬೈ ಮಾಡಿದ್ರಿ ಸರ್?
ಮೇಡಮ್, ನಮ್ಮ ಮಗಳಿಗೆ ಗೋಲ್ಡ್ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ಸು, ಓಲೆ ಬೈ ಮಾಡಕ್ಕೆ ಬಂದಿದ್ವಿ. ಬಂದಿದ್ದಾಗ ಇಲ್ಲಿ ನೋ ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜ್ ಇಲ್ಲ ಅಂತ ಹೇಳಿದ್ರು. ಬಂದು ನೋಡಿದಾಗ ತುಂಬ ಚೆನ್ನಾಗಿತ್ತು. 916 ಗೋಲ್ಡನ್ನೇ ಕಡಿಮೆ ರೇಟಲ್ಲಿ ಕೊಡ್ತಾರೆ ಅಂತ ತುಂಬ ಆಶ್ಚರ್ಯ ಆಗ್ಬಿಡ್ತು. ಆಮೇಲೆ ನಮ್ಗೆ ಡೌಟಾಗಿ ಕ್ಲಿಯರ್ ಮಾಡಿದ್ವಿ, ಇದೇನು ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತೇಳಿ. ಅವರು ಅಡ್ವರ್ಟೈಸ್ಮೆಂಟ್ ಪರ್ಪಸ್ಸಿಂದ ಕೊಡ್ತಾ ಇದ್ದೀವಿ, ಅದರಿಂದಾಗಿ ನಮಗೆ MD ಅವರು ಹೇಳಿದ್ದಾರೆ, ಅದರಿಂದ ಈ ರೇಟ್ನಲ್ಲಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಹೇಳ್ತರು. ಲೆಕ್ಕ ಹಾಕಿ ನೋಡಿದ್ವಿ ಮೇಡಮ್, ಒಳ್ಳೆ ಬೆನಿಫಿಟ್ ಆಗ್ತದೆ. ಒಂದು 10 ಲಕ್ಷ ರೂಪಾಯಿ ವಸ್ತು ಒಂದು 1 ಲಕ್ಷ ರೂಪಾಯಿ ಬೆನಿಫಿಟ್ ಸಿಗ್ತಾ ಇದೆ ನಮಗೆ. ಬೇರೆ ಅಂಗಡಿಗೆ ಕಂಪೇರ್ ಮಾಡಿದ್ರೆ, ಒಂದು 15%, 20% wastage compare ಮಾಡಿದ್ರೆ, ನಮಗೊಂದು 10 ಲ್ಯಾಕಿಗೆ ನಿಯರ್ಲಿ 90,000, ನಿಯರ್ಲಿ 1 ಲ್ಯಾಕು ನಮಗೆ ಬೆನಿಫಿಟ್ ಆಗ್ತಾ ಇದೆ. ನಾನು ಲೆಕ್ಕ ಹಾಕಿ ನೋಡಿದ್ದೀನಿ ಪಕ್ಕ.
ಸುಗುಣ ಅಂತ. ಕನಕಪುರದಿಂದ ಬಂದಿದ್ದೀವಿ.
ಕನಕಪುರ.
ಹಾಂ.
ಏನ್ ಬೈ ಮಾಡಿದ್ರಿ?
ಮ್ಯಾಮ್, ಅದೇ ನೆಕ್ಲೆಸ್ ಬೈ ಮಾಡೋಣ ಅಂತ ಬಂದಿದ್ದೀವಿ. ನೋ ಮೇಕಿಂಗು ಮತ್ತು ವೇಸ್ಟೇಜ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೀವಿ. ಚೆನ್ನಾಗಿದೆ ಮೇಡಮ್. ಹಾಂ, ಚೆನ್ನಾಗಿದೆ. ಗೋಲ್ಡ್ ರೇಟ್ ಅಲ್ಲಿಗೂ ಇಲ್ಲಿಗೂ ತುಂಬ ಚೆನ್ನಾಗಿದೆ. ಎಷ್ಟೋ ಸೇವ್ ಮಾಡ್ದಂಗೆ ಆಗ್ತಿದೆ. ಅಲ್ಲಿ ಆಫರ್ಸ್ ಎಲ್ಲ, ಅಲ್ಲಿ ಮೇಕಿಂಗು ಮತ್ತು ವೇಸ್ಟೇಜ್ ಎಲ್ಲ ತುಂಬ ಜಾಸ್ತಿ ಇತ್ತು ಮ್ಯಾಮ್. ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದು. ಚೆನ್ನಾಗಿ ಅನಿಸ್ತಿದೆ. ಹಾಂ, ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಯಾವ್ದು ಬೈ ಮಾಡಿದ್ರಿ?
ಹಾಂ, ಇದೆ ಮ್ಯಾಮ್, ಬೈ ಮಾಡೋಣ ಅಂತ ಬೈ ಮಾಡಿದೆ.
ಏನು ಹೇಳಿ?
ಇವಾಗ ಮೇಡಮ್, ಚಿನ್ನ ತಗೋಬೇಕು ಅನ್ನೋದು ಪ್ರತಿಯೊಬ್ಬರು ಕನಸಾಗಿರುತ್ತೆ. ಸಾಕಷ್ಟು ದಿನಗಳಿಂದನೂ ಕೂಡ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀರ. ಈ ತರ ಆಫರ್ಸ್ಗಳು ಕೊಟ್ಟಾಗ ಎಷ್ಟು ಉಪಯೋಗ ಆಗುತ್ತೆ ಮೇಡಮ್?
ಹೌದು. ಎಷ್ಟೋ ಸೇವ್ ಮಾಡ್ದಂಗೆ ಆಗತ್ತೆ. ಒಂದು 50,000 ಸೇವ್ ಆದರೂ ಕೂಡ ಎಷ್ಟೋ ಉಳ್ದಂಗೆ ಆಗತ್ತಲ್ವಾ? ಅಲ್ಲಿ ಆಫರ್ಸ್ ಎಲ್ಲ, ಅಲ್ಲಿ ಮೇಕಿಂಗು ಮತ್ತು ವೇಸ್ಟೇಜ್ ಎಲ್ಲ ತುಂಬ ಜಾಸ್ತಿ ಇತ್ತು ಮ್ಯಾಮ್. ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದು. ಚೆನ್ನಾಗಿ ಅನ್ನಿಸ್ತಿದೆ. ಹಾಂ, ತುಂಬ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ನಾವು ಇಲ್ಲೇ RBIನಿಂದ, ಮೈಸೂರವರೇ.
ಹೆಂಗ ಅನಿಸ್ತಿದೆ ಮೇಡಮ್ ಇವತ್ತು ಇಲ್ಲಿ ಒಂದೊಳ್ಳೆ ಆಫರ್ ನಡೀತಾ ಇದೆ?
ಅಂದರೆ ಈಗಿರೋ ಗೋಲ್ಡ್ ರೇಟಲ್ಲಿ ನಾವು ಬೈ ಮಾಡೋಕ್ಕೆ ಕಷ್ಟ. ಅದ್ರಲ್ಲಿ ಮೇಕಿಂಗ್ ವೇಸ್ಟೇಜ್ ಬಿಟ್ಟಿದ್ದಾರಲ್ವಾ, ನೋ ಮೇಕಿಂಗ್ ನೋ ವೇಸ್ಟೇಜ್ ಅಂತ. ಸೊ ಈಸಿ ಆಯಿತು. ಸ್ವಲ್ಪ ಸ್ವಲ್ಪನಾದ್ರು ಕಡಿಮೆ ಆದರೆ ನಮಗೆ ಯೂಸ್ಫುಲ್ ಅಲ್ವಾ? ಅದರಲ್ಲಿ ಇದು ಇಷ್ಟು ಕಡಿಮೆ ಆಗ್ತಿರೋದೇ ನಮ್ಗೆ ಏನೋ ಖುಷಿ ಆಗ್ತಿದೆ. ಒಂದು 50,000 ಆದರೂ ಕಡಿಮೆ ಆಯ್ತಲ್ವಾ ನಿಮಗೆ? ಮೇಕಿಂಗ್ ವೇಸ್ಟೇಜಲ್ಲೇ ಜಾಸ್ತಿ ದುಡ್ಡು ಹೋಗೋದು, ಅದು ಕಡಿಮೆ ಮಾಡಿದಾರಲ್ಲ, ಅದೇ ಖುಷಿ ಆಗ್ತಿದೆ. ಎಲ್ಲೂ ಕೊಡ್ತಾ ಇಲ್ಲ, ಈ ಶಾಪಲ್ಲೇ ಕೊಡ್ತಾ ಇರೋದು. ಅದೇ ನಾವು ವೆಯ್ಟ್ ಮಾಡ್ತಾ ಇದ್ವಿ, ಆಫರ್ ಇತ್ತಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡಿ ಇವ್ರನ್ನ ಅಲ್ಲಿಂದ ನಾವೇ ಕರೆಸಿದ್ದು.
ತಗೊಳ್ಬೇಕು, ಮುಂದೆ ಫ್ಯೂಚರ್ಗೆ ಇನ್ನೂ ಜಾಸ್ತಿ ಆಗತ್ತೆ ಅನ್ನೋಗೋಸ್ಕರ ಈಗಲೇ ತಗೊಂಡು ಇಟ್ಕೊಂಡ್ರೆ ಒಂದು ಸ್ವಲ್ಪ ಸೇವ್ ಅಂತ ಆಗತ್ತೆ ಮಕ್ಕಳಿಗೆಲ್ಲ. ನಾಳೆ ಈಗಲೇ ತಗೊಂಡು ಇಟ್ಕೊಂಡ್ರೆ ಮುಂದೆ ಯೂಸ್ ಆಗತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ತಗೋಬೇಕಷ್ಟೆ.
ಈಗ ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಗೊತ್ತು. ಆಗ ಅಂದ್ರೂ ಕೂಡ ಇಲ್ಲಿ ಕುಮಾರ್ ಜುವೆಲ್ಲರ್ಸ್ ಅಲ್ಲಿ ಕಡಿಮೆ ಕೊಡ್ತಾ ಇದ್ದಾರೆ, ಒಂದು ಆಫರ್ ಮಾಡ್ತಾ ಇದ್ದಾರೆ.
ಹಾ, ಅದು ತುಂಬಾ ಖುಷಿ ಅನ್ನಿಸ್ತು.
ಏನ್ ಅನ್ಸುತ್ತೆ?
ಇನ್ನು 3 ಡೇಸ್ ಇದೆಯಲ್ಲ, ಹೇಗೆ ಏನು ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡೋಣ, ಮೇಕಿಂಗ್ ವೇಸ್ಟೇಜ್ ಎಲ್ಲ ಕಮ್ಮಿ ಇದ್ರೆ ಸುಮಾರು ಕಮ್ಮಿ ಆಗತ್ತಲ್ವಾ? ಸೊ ಅದಕ್ಕೋಸ್ಕರ ನೋಡಕ್ಕೆ.
ಇದೇ ವೇಳೆ ಶ್ರೀ ಕುಮರನ್ ಜುವೆಲ್ಸ್ನ ಸ್ಟೋರ್ ಮ್ಯಾನೇಜರ್ ಆದಂತಹ ಸೆಂದಿಲ್ ಮತ್ತು ಫ್ಲೋರ್ ಸೂಪರ್ವೈಸರ್ ಆದಂತಹ ಶರೀಫ್ ಅವರು ಆಫರ್ನ ಕುರಿತು ಮಾಧ್ಯಮಗಳಿಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದರು.
ಮೈಸೂರು ಜನಗಳಿಗೆ ಎಲ್ಲರಿಗೂ ನಮಸ್ತೆ. ನಮ್ಮ ಶ್ರೀಕುಮಾರನ್ ಜ್ಯುವೆಲರ್ಸಿಂದ ನಾವು ಮಾತಾಡ್ತಿರೋದು. ನಮ್ಮ ಶ್ರೀಕುಮಾರಲ್ಲಿ ಬಿಗ್ಗೆಸ್ಟ್ ಆಫರ್ ಇದೆ, ಇವಾಗ ನಡೀತಾ ಇದೆ. 16, 17, 18 3 ದಿನ ಮಾತ್ರ ಈ ಆಫರ್ ಇರೋದು. ಈ ಆಫರ್ ನಿಮಗೆ ಹೆಸರು no wastage, no making. Silver gold ಎಲ್ಲರಿಗೂ ನೋ ವೇಸ್ಟೇಜ್, ನೋ ಮೇಕಿಂಗ್ ಇರುತ್ತೆ. ಪ್ಲಸ್ ಇನ್ನೊಂದು ಡೈಮಂಡ್ ವಜ್ರಗಳಿಗೆ ನಿಮಗೆ 30% ಆಫರ್ ಇದೆ. ಅದು ನೀವು ಯೂಸ್ ಮಾಡ್ಕೊಬಿಡಿ.
ಈಗ ಸ್ಟೋನ್ ಚಾರ್ಜಸ್ ಅಂತ ಏನಾದ್ರು?
ಸ್ಟೋನ್ ಕಾಸ್ಟ್, ಸ್ಟೋನ್ ಚಾರ್ಜಸ್ ಮಾತ್ರ ಇರುತ್ತೆ. ಸ್ಟೋನ್ ಕಾಸ್ಟ್ ಸಪ್ರೇಟ್ ಬರುತ್ತೆ, ಗೋಲ್ಡ್ ಆ್ಯಡ್ ಆಗಲ್ಲ.
ಈಗ 1 ಗ್ರಾಮ್ ಗೋಲ್ಡ್ ಏನಿರುತ್ತೆ, ಅವತ್ತಿನ ರೇಟ್ ಏನಿರುತ್ತೆ ಅದೇ plus GST.
ಅವತ್ತು ಏನು Present rate ಏನಿದೆ ಅದು weight and rate plus GST ಮಾತ್ರ ಬರುತ್ತೆ.
Just 3 days.
3 days must. ಈ ಆ ಥರ ಏನೂ ಇಲ್ಲ.
ಇಲ್ಲ ಮೇಡಮ್, ಆ ಥರ ಇಲ್ಲ.
ಗಿಫ್ಟ್ ವೌಚರ್ಸ್ ಆ ಥರ ಏನೂ ಇಲ್ಲ. ಇವತ್ತು ವೆಯ್ಟ್ ಆ್ಯಂಡ್ ರೇಟು ನಿಮಗೆ GST, no waste, no making ಯಾವುದೂ ಇಲ್ಲ.
ಡೈಮಂಡ್ ಮೇಲೆ ಸ್ಟೋನ್ ಕಾಸ್ಟಲ್ಲಿ 30% ಆಫರ್ ಹೋಗಿದೆ madam.
30% Diamond cost 30% offer ಇದೆ.
30. ಕಸ್ಟಮರ್ ಎಲ್ಲ
ಡಿಫ್ರೆಂಟ್ ವೆರೈಟಿ ಕೇಳ್ತಾ ಇದ್ರ ಹೇಗೆ, ಅಥವಾ ಮೊಬೈಲಲ್ಲಿ ಅವರೇ ಈ ತರ ಬಂದು?
ಕಸ್ಟಮರ್ ಚೈನ್, ನೆಕ್ಲೆಸ್, ಮೊಬೈಲ್ ನೋಡಿಬಿಟ್ಟು, ನಮ್ಮ ಆಫರ್ ನೋಡಿಬಿಟ್ಟು ಬರ್ತಾರೆ ಮೇಡಮ್. ಓಕೆ, ಕಸ್ಟಮರ್ ಖುಷಿ ಖುಷಿಯಾಗಿ ಪರ್ಚೇಸ್ ಮಾಡಿದ್ದಾರೆ. ಕಸ್ಟಮರ್ಗೆ ಸ್ವಲ್ಪ ಖುಷಿ. ನಮ್ದು ಏನಿರುತ್ತೆ ಅದು ಮಾತ್ರ ಮೇಡಮ್ ಆಫರ್ ಆಗಿದೆ. ಅವ್ರಿಗೆ ಆರ್ಡರ್ ಕೊಟ್ಟಿದ್ದೀನಿ, ಏನು ತೊಂದರೆ ಇಲ್ಲ ಮೇಡಮ್. ಅವ್ರಿಗೆ ಆಫರ್ ಕೊಟ್ಟಿದ್ದೀನಿ. ಈ ಆಪ್ಷನ್ ಬರಲ್ಲ. ಈ ಆಪ್ಷನ್ ಓನ್ಲಿ 3 ದಿನ ಮಾತ್ರ, 16, 17, 8 ಮಾತ್ರ, 3 ದಿನಗಳು ಮಾತ್ರ ಮೇಡಮ್.
ಮತ್ತೇಕೆ ತಡ? ಜನವರಿ 16ರಿಂದ 18ರವರೆಗೆ ಮೈಸೂರಿನ ಬಿಎನ್ ರಸ್ತೆಯಲ್ಲಿರುವ ಶ್ರೀ ಕುಮರನ್ ಜುವೆಲ್ಸ್ನಲ್ಲಿ ಸಂಕ್ರಾಂತಿ ಉತ್ಸವ ನಡೆಯಲಿದ್ದು, ಇಂದೇ ಶ್ರೀ ಕುಮರನ್ ಜುವೆಲ್ಸ್ಗೆ ಭೇಟಿ ಕೊಟ್ಟು ತಮಗಿಷ್ಟದ ಆಭರಣಗಳನ್ನ ಖರೀದಿಸಿ.